ಇದಕ್ಕೆ ಸುಮಾರು ಏಳು ಸಾವಿರ ವರ್ಷಗಳ ಇತಿಹಾಸ ಇದೆ. ದಕ್ಷಿಣ ಅಮೆರಿಕಾದಲ್ಲಿ ಮತ್ತು ಮಧ್ಯ ಅಮೆರಿಕಾದಲ್ಲಿ ಟ್ರೈಬಲ್ಸ್ ಪೀಪಲ್ ಇದ್ರು ಅವಾಗ, Inca community, Aztec community community ಅಂತ. ಸೈನಿಕರಿಗೆ ಇದನ್ನ ಊಟವಾಗಿ ಕೊಡ್ತಾ ಇದ್ರು. ಮೂರು ತಳಿಗಳನ್ನ ಇಲ್ಲಿ ಪ್ರಾತ್ಯಕ್ಷಿಕೆಯಾಗಿ ಕೃಷಿ ಮೇಳದಲ್ಲಿ ಮಾಡ್ತಾ ಇದ್ದೀವಿ. ರಾಗಿ ತರನೇ ಇದು ಕೂಡ ಬೀಜದ ದಂಟು, Rajgira ಅಂತ ನೀವು ಕೇಳಿರ್ಬೋದು. ಬಿಳಿ ಇರುತ್ತೆ, ವೈಟ್ ಇರುತ್ತೆ ಬೀಜ. ಇದು ಬೀಜಕ್ಕೋಸ್ಕರ ಬೆಳೆ ಅಂತ ಬೆಳೆ ಇದು. ಅಹಮದಾಬಾದಲ್ಲಿ ಇದರ ಒಂದು ಮಾರುಕಟ್ಟೆ ಸಪರೇಟ್ ಇದೆ. ಇದು ಬೇರೆ ದೇಶಕ್ಕೂ ಕೂಡ ಎಕ್ಸ್ಪೋರ್ಟ್ ಆಗ್ತಾ ಇದೆ. These nutrients are on par with each other ಅಂತ ಹೇಳ್ತೀವಿ. ನೂರು ಗ್ರಾಮ್ ಗ್ರೈನ್ ಅಮರಾಂತ್ ದಂಟಿನ Rajgira ತಿನ್ನೋದು ಒಂದೇ, ನೂರು ಎಮ್ ಎಲ್ ಹಾಲು ಕುಡಿಯೋದು ಒಂದೇ. ತಿನ್ನೋದ್ರಿಂದ ಆರೋಗ್ಯಕ್ಕೆ ಮತ್ತೆ ನಮ್ಮ ದೇಹಕ್ಕೆ ಬಹಳಷ್ಟು ಪೋಷಕಾಂಶ ಒದಗಿಸುತ್ತೆ. ನೂರು ಗ್ರಾಮ್ ತಿನ್ನೋ ನಮಗೆ ಹದಿನೈದು ಪರ್ಸೆಂಟ್ ಪ್ರೋಟೀನ್ ಇರುತ್ತೆ ಇದರಲ್ಲಿ. ಇದು ಪ್ರೋಟೀನ್ ರಿಚ್ ಆಗಿರುತ್ತೆ, ಏರ್ ಗ್ರೋತ್ ಚೆನ್ನಾಗಿರುತ್ತೆ. ಚಿಕ್ಕಿ ಆಗಿರ್ಬೋದು, ಲಡ್ಡು ಆಗಿರ್ಬೋದು, ನ್ಯೂಟ್ರಿ ಬಾರ್ಗಳು ಇದರಿಂದ ಬರ್ತಾ ಇದೆ. ಆಂಟಿ ಆಕ್ಸಿಡೆಂಟ್ಗಳು ಇರೋದ್ರಿಂದ ನಮ್ಮ ದೇಹದ ಆರೋಗ್ಯಕ್ಕೆ ಬಹಳ ಉತ್ತಮ ಆಗುತ್ತೆ. ರಾಗಿ ಹೇಗೆ ಬೆಳಿತೀವಿ ಅದೇ ರೀತಿ ಇದನ್ನು ನಾವು ಬೆಳ್ಕೋಬೋದು. ಒಣ ಪ್ರದೇಶದಲ್ಲಿ ಯಶಸ್ವಿಯಾಗಿ ಬೆಳ್ಕೋಬೋದು. ವರ್ಷದಲ್ಲಿ ಎಲ್ಲ ಕಾಲದಲ್ಲೂ ಬರುತ್ತೆ, ಆದರೆ ಇದಕ್ಕೆ ಸೂಕ್ತ ಕಾಲ ಮುಂಗಾರು ಅಂತ ಹೇಳ್ತೀವಿ. ಎಕರೆಗೆ ಅರ್ಧ ಕೆ ಜಿ ಬೀಜವನ್ನು ಒಂದು ಮೂರು ಕೆ ಜಿ ಮರಳಲ್ಲಿ ಮಿಕ್ಸ್ ಮಾಡಿ ಕೈಯಲ್ಲೇ ಬಿತ್ತನೆ ಮಾಡಬೇಕು. ಎಳೆ ಇದ್ದಾಗ ಸೊಪ್ಪಿಗೆ ಬಳಸ್ಕೋಬೋದು, ದೊಡ್ಡದಾಗಾದಾಗ ಬೀಜಕ್ಕೋಸ್ಕರ ಬೆಳೆಯುವಂಥದ್ದು ಇದು. ನಲವತ್ತರಿಂದ ನಲವತ್ತೈದು ದಿನದಲ್ಲಿ ಹೂವು ಬಂದ್ಬಿಡುತ್ತೆ, ತೊಂಬತ್ತು ದಿನದಲ್ಲಿ ನಮಗೆ ಕಟಾವು ಬಂದ್ಬಿಡುತ್ತೆ. ಇದರ ಪೌಷ್ಟಿಕಾಂಶ ಚೆನ್ನಾಗಿರೋದ್ರಿಂದ ನಾವೇ ಅದನ್ನು ಮನೆಯಲ್ಲಿ ಬಳಸಿ ನಮ್ಮ ಆರೋಗ್ಯ ಚೆನ್ನಾಗಿ ಇಟ್ಕೋಬೋದು. ಇದನ್ನ ನಾವು ತಿನ್ನೋದ್ರಿಂದ ಹಾಲಷ್ಟೇ ನ್ಯೂಟ್ರಿಯೆಂಟ್ಸು ನಮ್ಮ ಬಾಡಿಗೆ ಸಿಗುತ್ತೆ. ಒಂದು ಎಕರೆಗೆ ಒಂದು ಐದರಿಂದ ಆರು ಕ್ವಿಂಟಲ್ ಬರುತ್ತೆ ಇದು. ಮಾರುಕಟ್ಟೆ ಬೆಲೆ ಎಂಟು ಸಾವಿರದಿಂದ ಹತ್ತು ಸಾವಿರ ಇದೆ ಒಂದು ಕ್ವಿಂಟಲ್ಗೆ. ನಮ್ಮ ದೇಶದಲ್ಲಿ ಗುಜರಾತಲ್ಲಿ ಜಾಸ್ತಿ ಬೆಳೀತಾರೆ ಇದನ್ನು.
Krushi Geleya ಚಾನಲ್ಗೆ ಸ್ವಾಗತ. ನಿಮ್ಮ ಪರಿಚಯ ಮಾಡಿ.
ನನ್ನ ಹೆಸರು ಡಾಕ್ಟರ್ ಎಸ್ ಆರ್ ಆನಂದ್ ಅಂತ. ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಸಮರ್ಥ ಬೆಳೆಗಳ ವಿಭಾಗದಲ್ಲಿ ಬೇಸಾಯ ಶಾಸ್ತ್ರದ ವಿಜ್ಞಾನಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈಗ ನಾನು ಇಲ್ಲಿ ನಿಮಗೆ ತಿಳಿಸ್ತಾ ಇರ್ತಕ್ಕಂಥ ಬೆಳೆ ಅಂತಂದರೆ ಗ್ರೈನ್ ಅಮರಾಂತ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೀವಿ. ಕನ್ನಡದಲ್ಲಿ ಇದನ್ನು ಬೀಜದ ದಂಟು ಅಂತ ಹೇಳ್ತಾ ಇದ್ದೀವಿ. ಬೀಜದ ದಂಟು ಹಿಂದಿನಲ್ಲಿ ಪ್ರಚಲಿತ ಆಗಿದೆ ಇದು. Rajgira ಅಂತ ನೀವು ಕೇಳಿರ್ಬೋದು. Rajgira ಸೊಪ್ಪು ಅಂತ ಕರೀತಾರೆ. ಸೊಪ್ಪನ್ನು ನಾವೆಲ್ಲರೂ ತಿಂದಿರ್ತೀವಿ. ನಾವು ಸೊಪ್ಪನ್ನು ಈ ದಂಟಿನ ಸೊಪ್ಪು ಅಥವಾ Rajgira ಸೊಪ್ಪು ಬೇರೆ ಬೇರೆ ಪ್ರದೇಶದಲ್ಲಿ ಬೇರೆ ಬೇರೆ ಥರ ಇದನ್ನು ಕರೀತಾರೆ. ಇದು ಸೊಪ್ಪಿಗಾಗಿ ಬೆಳೆಯುವಂಥ ಬೀಜಗಳು ಏನಪ್ಪ ಅಂತಂದರೆ ಕಪ್ಪಗಿರುತ್ತೆ. ಸೊಪ್ಪುಗಾಗಿ ಬೆಳೆತಂಥ ಬೀಜಗಳು ಕಪ್ಪಗಿರುತ್ತೆ. ಇದು ಬಿಳಿ ಇರುತ್ತೆ, ವೈಟ್ ಇರುತ್ತೆ ಬೀಜ. ಇದು ಇದು ಬೀಜಕ್ಕೋಸ್ಕರ ಬೆಳೆಯುವಂಥ ಬೆಳೆ. ಇದು ಬೀಜಕ್ಕಾಗಿ ಬೆಳೆಯಬೇಕು. ಇದು ಬೀಜ ಭಾಳಷ್ಟು ಪೌಷ್ಟಿಕ ಭರಿತ ಅಂತಲೇ ಹೇಳ್ಬೋದು. ಇದಕ್ಕೆ ಸುಮಾರು ಏಳು ಸಾವಿರ ವರ್ಷಗಳ ಇತಿಹಾಸ ಇದೆ ಇದಕ್ಕೆ. ಇದು ಸುಮಾರು ಏನಂತಂದರೆ, ಇದು ಇತಿಹಾಸ ಏನು ಹೇಳುತ್ತೆ ಅಂತಂದರೆ, ದಕ್ಷಿಣ ಅಮೇರಿಕಾದಲ್ಲಿ ಮತ್ತು ಮಧ್ಯಮ ಮಧ್ಯ ಅಮೇರಿಕಾದಲ್ಲಿ ಏನು ಏನು ಟ್ರೈಬಲ್ಸ್ ಪೀಪಲ್ ಇದ್ದರು ಅವಾಗ ಏಳು ಸಾವಿರ ವರ್ಷಗಳ ಹಿಂದೆ. ಅವಾಗ ಇನ್ನು ಇನ್ನೂ ಆ ಕಮಿಟಿಗಳಿದ್ದಾರೆ, Inca community, Aztec community community ಅಂತ. ಆ ಕಮ್ಯುನಿಟಿ ಜನಗಳು ಇದನ್ನು ಒಂದು ಸ್ಟೇಪಲ್ ಫುಡ್ ಅಂದರೆ ಆಹಾರ ಬೆಳೆಯಾಗಿ ಬೆಳೀತಾ ಇದ್ರು. ಮತ್ತು ಇದನ್ನು ಸೈನಿಕರಿಗೆ ಕೊಡ್ತಾಯಿದ್ರು ಅಂತ. ಸೈನಿಕರಿಗೆ ಕೊಡ್ತಾಯಿದ್ರು ಅಂದರೆ ನೀವು ಊಹೆ ಮಾಡ್ಕೋಬೋದು ಇದು ಎಷ್ಟು ಪೌಷ್ಟಿಕ ಭರಿತ ಬೆಳೆ ಅಂತ. ಸೈನಿಕರಿಗೆ ಇದನ್ನು ಊಟವಾಗಿ ಕೊಡ್ತಾಯಿದ್ರು ಅಂತ ಒಂದು ಇತಿಹಾಸ ಹೇಳುತ್ತೆ. ಇದು ಯಾಕೆ ನಮ್ಮ ದೇಶದಲ್ಲಿ ಸುಮಾರು ನಾವು ಇದು ನಮ್ಮ ದೇಶದಲ್ಲೂ ಕೂಡ ಇದರ ಒಂದು ತಳಿಗಳಿದ್ದಾವೆ. ಅಂದರೆ ಇದರ ಒಂದು ಜರ್ಮ್ಪ್ಲಾಸಮ್ ಅಂತ ಹೇಳ್ತೀವಿ, ಅದು ಇದೆ.
ಬೇರೆ ದೇಶಗಳಲ್ಲೂ ಇದೆ, ಆದರೆ ಬೀಜಕ್ಕಾಗಿ ಬೆಳೆಯುವಂಥವನ್ನ ಕೆಲವೊಂದನ್ನು ಐಡೆಂಟಿಫೈ ಮಾಡಿದ್ದೀವಿ. ನಮ್ಮ ವಿಶ್ವವಿದ್ಯಾನಿಲಯದಿಂದ ಒಂದು ಮೂರು ನಾಲ್ಕು ತಳಿಗಳನ್ನು ಈಗಾಗಲೇ ಬಿಡುಗಡೆ ಮಾಡಿದ್ದೀವಿ. ಇದರ ಒಂದು ರಾಜಗಿರದಲ್ಲಿ ಅಥವಾ ದಂಟಿನ ಬೀಜದಲ್ಲಿ ನಾಲ್ಕು ತಳಿಗಳನ್ನು ಈಗಾಗಲೇ ನಾವು ಬಿಡುಗಡೆ ಮಾಡಿದ್ದೀವಿ. ಮೊದಲನೇದಾಗಿ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸುವರ್ಣ ಅಂತ ಇಲ್ಲಿದೆ. ಸುವರ್ಣ ಅಂತ ತಳಿ ಮೊದಲನೇದಾಗಿ ಬಿಡುಗಡೆ ಮಾಡಿದ್ದಂಥ ತಳಿ ಇದು ಸಾವಿರದ ಒಂಬೈನೂರ ತೊಂಬತ್ತಾರಲ್ಲಿ ಬಿಡುಗಡೆ ಆಗಿದೆ. ಮತ್ತು K B G A one ಅಂತ ಬಿಡುಗಡೆ ಆಯಿತು, ಅದು ಈ ತಳಿ ಆ ತಳಿ ಇಲ್ಲ ಇಲ್ಲಿ. K B G A four ಅಂತ ಈ ಕೆಂಪು ಕುಂಕುಮ ಕಲರ್ ನೋಡ್ತಾ ಇರ್ಬೋದು ನೀವು. ಈ ಸುವರ್ಣ ಅನ್ನೋದು ಏನು ಹಸಿರು ಕಲರ್ ಇರುತ್ತೆ, ಗೋಲ್ಡನ್ ಯೆಲ್ಲೋ ಕಲರ್ ಅಂತ ಹೇಳ್ತೀವಿ ಅದನ್ನು. ಗೋಲ್ಡನ್ ಯೆಲ್ಲೋ ಕಲರ್ ತೆನೆ ಇರುತ್ತೆ. ಇದು ಕುಂಕುಮ ಕಲರ್ ಅಂದರೆ ಇದು ಪರ್ಪಲ್ ಕಲರ್ ಪ್ಯಾನಿಕಲ್ ಅಂತ ಹೇಳ್ತೀವಿ ಇದನ್ನು. K B G A four purple colour panicle ಅಂತ ಹೇಳ್ತೀವಿ. ಇದು ಒಂದು ತಳಿ. ಮತ್ತು ಇನ್ನೊಂದು ಡಬಲ್ ಕಲರ್ ತಳಿನ ಇಲ್ಲಿ ನೋಡ್ಬೋದು ನೀವು, K B G A fifteen ಅಂತ ಇಲ್ಲಿದೆ. ಕೆ ಬಿ ಜಿ ಎ ಹದಿನೈದು ಅಂತ ಒಂದು ಡಬಲ್ ಕಲರ್ ಬರುತ್ತೆ, ಅಂದರೆ ಪಿಂಕು ಬರುತ್ತೆ ಮತ್ತು ಹಸಿರು ಬರುತ್ತೆ, ಎರಡು ಮಿಕ್ಸ್ ಆಗಿ ತೆನೆ ಬರುತ್ತೆ. ಅದನ್ನು ನಾವು ಮೂರು ತಳಿಗಳನ್ನು ಇಲ್ಲಿ ಪ್ರಾತ್ಯಕ್ಷಿಕೆಯಾಗಿ ಕೃಷಿ ಮೇಳದಲ್ಲಿ ಮಾಡ್ತಾ ಇದ್ದೀವಿ. ಇದರ ವಿಶೇಷತೆ ಏನಪ್ಪ ಅಂತ ಅಂದರೆ, ಇದು ಒಂದು ಆಹಾರ ಧಾನ್ಯ ಬೆಳೆ. ಇದು ಆಹಾರ ಧಾನ್ಯ ಬೆಳೆ. ಇದನ್ನು ಬೀಜವನ್ನು ತಿನ್ನಬೇಕು ನಾವು. ರಾಗಿ ಹೇಗೆ ನಾವು ತಿಂತೀವಿ, ರಾಗಿ ಥರನೇ ಇದು ಕೂಡ. ಫ್ಲೋರ್ ಮಾಡ್ಕೋಬೋದು, ಹಿಟ್ಟನ್ನು ಮಾಡ್ಕೋಬೋದು. ಅದನ್ನು ಪಾಪಿಂಗ್ ಬರುತ್ತೆ. ಪಾಪಿಂಗ್ ಮಾಡ್ಕೊಂಡು ಈಗಾಗಲೇ ಮಾರುಕಟ್ಟೆಯಲ್ಲಿ Rajgira ಚಿಕ್ಕಿ ಅಂತ ಸಿಗುತ್ತೆ, Rajgira ಲಡ್ಡು ಅಂತ ಸಿಗುತ್ತೆ, ಪೀನಟ್ Rajgira ಚಿಕ್ಕಿ ಅಂತ ಎರಡು ಕಾಂಬಿನೇಷನಲ್ಲಿ ಸಿಗುತ್ತೆ. ಇದನ್ನು ತಿನ್ನೋದ್ರಿಂದ ಆರೋಗ್ಯಕ್ಕೆ ಮತ್ತು ನಮ್ಮ ದೇಹಕ್ಕೆ ಭಾಳಷ್ಟು ಪೋಷಕಾಂಶ ಒದಗಿಸುತ್ತೆ ಅಂತ ಹೇಳ್ಬೋದು. ಯಾಕೆಂದರೆ ಇದರಲ್ಲಿ ಪ್ರೋಟೀನ್ ಚೆನ್ನಾಗಿರುತ್ತೆ. ಪ್ರೋಟೀನ್ ಸುಮಾರು ಒಂದು ಹದಿನೈದು ಪರ್ಸೆಂಟ್ ಪ್ರೋಟೀನ್ ಇರುತ್ತೆ ಇದರಲ್ಲಿ. ನೂರು ಗ್ರಾಮ್ ತಿಂದರೆ ನಮಗೆ ಹದಿನೈದು ಪರ್ಸೆಂಟ್ ಸಿಗುವಂಥ ಸಾಮರ್ಥ್ಯ ನಮ್ಮ ಅವೈಲಬಿಲ್ ಬಯೋ ಅವೈಲಬಿಲಿಟಿ ಅಂತ ಹೇಳ್ತೀವಿ. ನಮ್ಮ ಬಾಡಿಗೆ ಎಷ್ಟು ಸಿಗುತ್ತೆ ಅದ್ರ ಮೇಲೆ ಡಿಪೆಂಡು. ಇದು ಪ್ರೋಟೀನ್ ರಿಚ್ ಆಗಿರುತ್ತೆ. ಜೊತೆಗೆ ಲವಣಾಂಶಗಳು, ಮಿನರಲ್ಸ್ ಅಂತ ಹೇಳ್ತೀವಿ, ಅಂದರೆ ಕ್ಯಾಲ್ಸಿಯಂ ಚೆನ್ನಾಗಿರುತ್ತೆ ಇದರಲ್ಲಿ. ಕ್ಯಾಲ್ಸಿಯಂ ಒಂದು ಮುನ್ನೂರೈವತ್ತರಿಂದ ನಾನ್ನೂರು ಮಿಲಿಗ್ರಾಮ್ ಸಿಗುತ್ತೆ ನಮಗೆ ಇದು. ಮತ್ತು ಕಬ್ಬಿಣ ಕಬ್ಬಿಣ ಒಂದು ಹದಿನೇಳರಿಂದ ಹದಿನೆಂಟು ಮಿಲಿಗ್ರಾಮ್ ಸಿಗುತ್ತೆ ಒಂದು ನೂರು ಗ್ರಾಮ್ ತಿಂದರೆ. ಜೊತೆಗೆ ಸತು ಸತು ಭಾಳ ಕಡಿಮೆ ಇರುತ್ತೆ, ಎರಡೂವರೆಯಿಂದ ಮೂರು ಮಿಲಿಗ್ರಾಮ್ ಸಿಗುತ್ತೆ. ಜೊತೆಗೆ ಮೆಗ್ನೀಷಿಯಮು ಕೂಡ ಇರುತ್ತೆ ಇದರಲ್ಲಿ. ಜೊತೆಗೆ ಮ್ಯಾಂಗನೀಸ್ ಇರುತ್ತೆ. ಜೊತೆಗೆ ಮತ್ತು ಏನಪ್ಪ ಅಂತಂದರೆ ಇದರಲ್ಲಿ ಪೊಟ್ಯಾಷಿಯಮ್ ಭಾಳ ಹೇರಳವಾಗಿರುತ್ತೆ. ರಂಜಕ ಮತ್ತು ಪೊಟ್ಯಾಷಿಯಂ ಭಾಳ ಹೇರಳವಾಗಿರುತ್ತೆ. ರಂಜಕ ಒಂದು ಆರುನೂರಿಂದ ಎಂಟುನೂರು ಮಿಲಿಗ್ರಾಮ್ ಇರುತ್ತೆ. ರಂಜಕ ಆರುನೂರಿಂದ ಎಂಟುನೂರು ಮಿಲಿ ಮಿಲಿಗ್ರಾಮ್ ಪರ್ ಹಂಡ್ರೆಡ್ ಇದಕ್ಕೆ. ಮತ್ತು ಪೊಟ್ಯಾಶು ಕೂಡ ನಾನ್ನೂರಿಂದ ಐನೂರು ಮಿಲಿಗ್ರಾಮ್ ಅಷ್ಟು ನಮಗೆ ಸಿಗುತ್ತೆ. ಆದ್ದರಿಂದ ಮೂಳೆಗೆ ನಮ್ಗೆ ಯಾವ್ದು ಬೇಕು, ರಂಜಕ ಮತ್ತು ಕ್ಯಾಲ್ಸಿಯಮ್ಮು ಮೂಳೆ ಗಟ್ಟಿಯಾಗಲಿಕ್ಕೆ ಎರಡು ಭಾಳಷ್ಟು ಉಪಯೋಗ. ಪ್ರೋಟೀನ್ ನಮ್ಮ ನಮ್ಮ ದೇಹದಲ್ಲಿ ಬಾಡಿ ಬಿಲ್ಡಪ್ಗೆ, ಮಸಲ್ ಚೆನ್ನಾಗಿರಬೇಕು ಅಂತಂದರೆ ಪ್ರೋಟೀನ್ ತಿನ್ನಬೇಕು ಚೆನ್ನಾಗಿ. ಜೊತೆಗೆ ವಿಟಮಿನ್ಸ್ಗಳು ವಿಟಮಿನ್ಸ್ಗಳು ಭಾಳ ಹೇರಳವಾಗಿರುತ್ತೆ. ಎಲ್ಲ ವಿಟಮಿನ್ಸ್ ಇರುತ್ತೆ. ವಿಟಮಿನ್ಸ್ ಎ ಅಂತ ಹೇಳಿ ಎ ಸೊಪ್ಪಲ್ಲಿ ಜಾಸ್ತಿ ಇರುತ್ತೆ. ವಿಟಮಿನ್ ಬಿ ಕಾಂಪ್ಲೆಕ್ಸ್ ಅಂತ ಏನು ಹೇಳ್ತೀವಿ, ಥಯಮಿನ್ ಥಯಮಿನ್ ಅಂತ ಏನು ಹೇಳ್ತೀವಿ, ಅದು ಭಾಳ ಹೇರಳವಾಗಿರುತ್ತೆ ಇದರಲ್ಲಿ. ಥೈಮಿನ್ ಆಗಿರ್ಬೋದು, ರೈಬೋಫ್ಲೋವಿನ್ ಆಗಿರ್ಬೋದು, ಲೈಸಿನ್ ಆಗಿರ ಲೈಸಿನ್ ಭಾಳ ಚೆನ್ನಾಗಿರುತ್ತೆ ಇದರಲ್ಲಿ. ಲೈಸಿನ್ ಶೇಕಡ ಐದು ಪರ್ಸೆಂಟ್ ಅಂತ ಹೇಳ್ತೀವಿ ಇದರಲ್ಲಿ. ಶೇಕಡ ಐದು ಪರ್ಸೆಂಟ್ ಲೈಸಿನ್ ಸಿಗುತ್ತೆ ನಮಗೆ. ಜೊತೆಗೆ ಲೈಸಿನ್ ಯಾವುದ್ರಲ್ಲೂ ಸಿಗಲ್ಲ ನಮಗೆ, ಯಾವ್ದು ತಿಂದ್ರೂ ಸಿಗಲ್ಲ ನಮಗೆ ಲೈಸಿನ್. ಲೈಸಿನ್ ನಮಗೆ ಬೇರೆ ಯಾವುದೇ ನಾವು ಬೆಳೆಯನ್ನು ತಿಂದ್ರೂ ನಮಗೆ ಲೈಸಿನ್ ಸಿಗಲ್ಲ. ಪಲ್ಸಸಲ್ಲಿ ಸ್ವಲ್ಪ ಇರುತ್ತೆ ಬೇಳೆಕಾಳು ಬೆಳೆಗಳಲ್ಲಿ, ಅದು ಬಿಟ್ಟರೆ ಇದರಲ್ಲಿ ಹೇರಳವಾಗಿರುತ್ತೆ. ಇದರಲ್ಲಿ ಲೈಸಿನ್ ಯಾಕೆ ನಮಗೆ ಉಪಯೋಗ ಆಗುತ್ತೆ ಅಂತಂದರೆ ಅದು ನಮ್ಮ ಒಂದು ಏನು ಏರು ಬಿಳಿ ಆಗೋದನ್ನು ತಡೆಯುತ್ತೆ. ಅದು ಲೈಸಿನ್ ಚೆನ್ನಾಗಿ ತಿನ್ನೋದ್ರಿಂದ ನಮಗೆ ನೆರೆ ಕೂದಲು ಅಂದರೆ ಬಿಳಿ ಕೂದಲು ಬರೋದು ತಡೆಯುತ್ತೆ, ಬಿಳಿ ಕೂದಲು ಬರೆಯೋದು ತಡೆಯುತ್ತೆ. ಮತ್ತು ಏರ್ ಗ್ರೋತ್ ಚೆನ್ನಾಗಿರುತ್ತೆ ನಮ್ಮ ಬಾಡಿನಲ್ಲಿ ಅಥವಾ ತಲೆಯಲ್ಲಿ ಬ ಇದರಲ್ಲಿ ಏರ್ ಗ್ರೋತ್ ಚೆನ್ನಾಗಾಗುತ್ತೆ ಲೈಸಿನ್ ತಿನ್ನೋದ್ರಿಂದ. ಈ ರೀತಿ ಒಂದು ವಿಟಮಿನ್ಸ್ ಇರುತ್ತೆ ಚೆನ್ನಾಗಿ ಅದರಲ್ಲಿ, ಅಂದರೆ ಅಮೈನೋ ಆಮ್ಲಗಳು, vitamins, A D E K ಅಂತ ಏನು ಹೇಳ್ತೀವಿ ಎಲ್ಲವೂ ಇರುತ್ತೆ. ಜೊತೆಗೆ ಏನಿದು ಮಿನರಲ್ಸು, ಕಬ್ಬಿಣ ಈಗಾಗಲೇ ಹೇಳಿದೆ, ಮಿನರಲ್ಸ್ ಚೆನ್ನಾಗಿರುತ್ತೆ. ಆ್ಯಂಟಿ ಆಕ್ಸಿಡೆಂಟ್ಗಳಂತ ಹೇಳ್ತೀವಿ, ಭಾಳ ಹೇರಳವಾಗಿರುತ್ತೆ ಈ ಬೀಜದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಗಳು. ಏನು ನಮಗೆ ಫ್ರೂಟು ವೆಜಿಟೇಬಲ್ ತಿಂದರೆ ಬರುತ್ತೆ ಆದಷ್ಟು ಇದು. ಅದಕ್ಕೋಸ್ಕರ ನಾವು ಏನು ಹೇಳ್ತೀವಿ, ಹಾಲು ಕುಡಿಯೋದು ಒಂದೇ ನೂರು ಎಮ್ ಎಲ್, ಇದನ್ನು ನೂರು ಗ್ರಾಮ್ ತಿನ್ನೋದು ಒಂದೇ ಅಂತ. These nutrients are on par with each other ಅಂತ ಹೇಳ್ತೀವಿ. ಇದನ್ನ ನೂರು ಗ್ರಾಮು ಗ್ರೈನ್ ಅಮರಾಂತ್ ದಂಟಿನ Rajgira ತಿನ್ನೋದು ಒಂದೇ, ನೂರು ಎಮ್ ಎಲ್ ಹಾಲು ಕುಡಿಯೋದು ಒಂದೇ. ಹಾಲಲ್ಲಿ ಗೊತ್ತಿದೆ ನಿಮಗೆ lysine, it is rich in lysine. ಹಾಲು ಕೂಡ ಅಂದರೆ ಡಿಫಿಸಿಟ್ ಆಫ್ ಐರನ್, ಆದರೆ ಐರನ್ ಇರಲ್ಲ ಅದರಲ್ಲಿ. ಹಾಲು ಕ್ಯಾಲ್ಸಿಯಮು ಚೆನ್ನಾಗಿರುತ್ತೆ, ಪ್ರೋಟೀನ್ ಚೆನ್ನಾಗಿರುತ್ತೆ. ಅದೇ ರೀತಿ ಇದು ಕೂಡ ಹಾಲಿಗೆ ಹೋಲಿಕೆ ಮಾಡ್ಬೋದು ಇದನ್ನು, ಹಾಲಿಗೆ ಹೋಲಿಕೆ ಮಾಡ್ಬೋದು ಇದನ್ನು. ಎಲ್ಲರೂ ಹಾಲನ್ನು ಕುಡಿಯೋಕ್ಕಾಗಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಅಥವಾ ಸಿಟಿನಲ್ಲಿ ಆಗಲಿ. ಇದನ್ನು ನಾವು ತಿನ್ನೋದ್ರಿಂದ ಹಾಲಷ್ಟೇ ನ್ಯೂಟ್ರಿಯೆಂಟ್ಸು ನಮ್ಮ ಬಾಡಿಗೆ ಸಿಗುತ್ತೆ ಅನ್ನೋ ಒಂದು ಏನು ಸ್ಟಡಿ ಹೇಳುತ್ತೆ ಇದಕ್ಕೆ. ಜೊತೆಗೆ ಇದು ಸ್ನ್ಯಾಕ್ಸ್ ಬೇಸ್ಡ್ ಪ್ರಾಡಕ್ಟ್ ಜಾಸ್ತಿ ಬರ್ತಾ ಇದೆ ಈಗ. ಅಂದರೆ ಚಿಕ್ಕಿ ಆಗಿರ್ಬೋದು, ಲಡ್ಡು ಆಗಿರ್ಬೋದು, ನ್ಯೂಟ್ರಿ ಬಾರ್ಗಳು ನ್ಯೂಟ್ರಿ ಬಾರ್ಗಳು ಇದರಿಂದ ಬರ್ತಾ ಇದೆ. ಜೊತೆಗೆ ಫ್ಲೋರ್ ಮಾಡ್ಕೋಬೋದು, ರಾಗಿ ಥರನೇ ರಾಗಿ ಗೋಧಿಯನ್ನು ಹಿಟ್ಟನ್ನು ನಾವು ಹೇಗೆ ಚಪಾತಿ ಮಾಡ್ಕೋತೀವಿ, ರೊಟ್ಟಿ ಮಾಡ್ಕೋತೀವಿ, ಅದೇ ಥರ ಇದ್ರ ಫ್ಲೋರನ್ನು ನಾವು ಬ್ಲೆಂಡಿಂಗ್ ಮಾಡ್ಕೋಬೇಕು. ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಳಕ್ಕಾಗಲ್ಲ, ಯಾಕೆಂದರೆ ಗ್ಲುಟಿನ್ ಫ್ರೀ ಇದು. ಗ್ಲುಟಿನ್ ಫ್ರೀ ಇರೋದ್ರಿಂದ ಇದನ್ನು ಚಪಾತಿ ಒತ್ತಕ್ಕಾಗಲ್ಲ, ಅದ್ರ ಫ್ಲೆಕ್ಸಿಬಿಲಿಟಿ ಸಿಗಲ್ಲ ನಮಗೆ. ಚಪಾತಿ ಒತ್ತಕ್ಕಾಗಲ್ಲ, ಮುದ್ದೆನೂ ಕಟ್ಟೋಕ್ಕಾಗಲ್ಲ. ಆದ್ದರಿಂದ ಒಂದು ಮೂವತ್ತು ಪರ್ಸೆಂಟು ನಾವು ಇದನ್ನು ಇದು ಮಾಡ್ಕೋಬೇಕು. ಮೂವತ್ತು ಪರ್ಸೆಂಟು ನಾವು ಬ್ಲೆಂಡಿಂಗ್ ಮಾಡ್ಕೊ ಅಂತ ಹೇಳ್ತೀವಿ. ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ವರೆಗೂ ಮಾಡ್ಕೋಬೋದು, ತೊಂದರೆ ಇಲ್ಲ. ನಾವು ಈಗಾಗಲೇ ಅದನ್ನು ರೆಕಮೆಂಡ್ ಮಾಡಿದ್ದೀವಿ, ಶಿಫಾರಸ್ ಮಾಡಿದ್ದೀವಿ ಎಲ್ಲರಿಗೂ. ಅದನ್ನು ಸಂಶೋಧನೆಯೂ ಕೂಡ ಆಗಿದೆ. ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಮಾಡ್ಕೊಂಡು ತಿಂದರೆ ಯಾವುದೇ ತೊಂದರೆ ಇಲ್ಲ, ಯಾವುದೇ ರುಚಿನೂ ಚೆನ್ನಾಗಿರುತ್ತೆ, ಜೊತೆಗೆ ಆರೋಗ್ಯಕ್ಕೂ ಚೆನ್ನಾಗಿರುತ್ತೆ, ನ್ಯೂಟ್ರಿಯೆಂಟು ಕೂಡ ನಾವು ಅದನ್ನು ಫೋರ್ಟಿಫಿಕೇಷನ್ ಮಾಡ್ದಂಗೆ ಆಗುತ್ತೆ. ಇವಾಗ ರಾಗಿನಲ್ಲಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಂಡ್ರೆ ರಾಗಿನಲ್ಲೂ ಕ್ಯಾಲ್ಸಿಯಂ ಇರುತ್ತೆ, ಇದರಲ್ಲೂ ಕ್ಯಾಲ್ಸಿಯಂ ಜಾಸ್ತಿ ಇರೋದ್ರಿಂದ ಜಾಸ್ತಿ ಹೆಚ್ಚಿಗೆ ಮಾಡ್ದಂಗೆ ಆಗುತ್ತೆ. ರಾಗಿನಲ್ಲಿ ಏನು ಪ್ರೋಟೀನ್ ಕಡಿಮೆ ಇರುತ್ತೆ, ಇದನ್ನು ಪ್ರೋಟೀನ್ನ ಜಾಸ್ತಿ ಮಾಡ್ದಂಗೆ ಆಗುತ್ತೆ. ಜೊತೆಗೆ ಏನಪ್ಪ ಅಂತ ಅಂದರೆ ಇದು ಆ್ಯಂಟಿ ಆಕ್ಸಿಡೆಂಟ್ಗಳಿರೋದ್ರಿಂದ ನಮ್ಮ ದೇಹದ ಆರೋಗ್ಯಕ್ಕೆ ಭಾಳ ಉತ್ತಮ ಆಗುತ್ತೆ. ಇದನ್ನು ಹೇಗಪ್ಪ ಬೆಳೆಯೋದು? ಇದು ಬೀಜಕ್ಕೋಸ್ಕರನೇ ಬಿಳಿಗಿರುತ್ತೆ, ಬೆಳ್ಳಗಿರುತ್ತೆ ಬೀಜ. ಇದು ಭಾಳಷ್ಟು ಆಕರ್ಷಣೀಯವಾಗಿರುತ್ತೆ. ಇದು ನೋಡೋಕ್ಕೆ ಆಕರ್ಷಣೀಯವಾಗಿ ನೀವು ನೋಡ್ತಾ ಇರ್ಬೋದು. ಇಲ್ಲಿ ನೀವು ಆಕರ್ಷಣೀಯವಾಗಿ ಇದನ್ನು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಪರ್ಪಲ್ ಕಲರು ಭಾಳಷ್ಟು ಇದನ್ನು ಏನು ಕೆಲವೊಂದು ತಳಿಗಳನ್ನು ಗಾರ್ಡನಲ್ಲಿ ಬೆಳೆಸ್ತಾರೆ ಇದನ್ನು. ಅದು ಬೇರೆ ತಳಿಗಳವು, ಬೇರೆ ಜಾತಿ ಅದು. ಅದು ಅಂದರೆ ಒಂದೇ ಜಾತಿಲಿ ಬೇರೆ ಬೇರೆ ಇದಿರುತ್ತೆ. ಇದು ಬೀಜಕ್ಕೋಸ್ಕರ ಐಡೆಂಟಿ ಮಾಡಿ ಮಾಡಿರ್ತಕ್ಕಂಥ ಒಂದು ತಳಿಯು. ಬೀಜಕ್ಕೆ ಜಾಸ್ತಿ ಇಳುವರಿ ಬರಬೇಕಾದ್ರೆ ಈ ತಳಿಯನ್ನು ನಾವು ಬಿಡುಗಡೆ ಮಾಡಿದ್ವಿ ನಮ್ಮ ವಿಶ್ವವಿದ್ಯಾಲಯದಿಂದ. ಇದನ್ನು ಯಾವ ರೀತಿ ಬೆಳಿಬೇಕಪ್ಪ, ಇದನ್ನು ಹೇಗೆ ಕಲ್ಟಿವೇಷನ್ ಮಾಡೋದು ಹೇಗೆ, ಇದನ್ನು ಬೇಸಾಯ ಕ್ರಮಗಳು ಹೇಗಪ್ಪ ಅಂತ ಅಂದರೆ ಭಾಳ ಈಸಿ, ಏನು ತೊಂದರೆ ಇಲ್ಲ. ರಾಗಿ ಹೇಗೆ ಬೆಳಿತೀವಿ ಅದೇ ರೀತಿ ಇದನ್ನು ನಾವು ಬೆಳ್ಕೊಬೋದು. ರಾಗಿಯನ್ನು ಮುಂಗಾರಿನಲ್ಲಿ ಶಿಫಾರಸು ಮಾಡ್ತೀವಿ ಯೂಶ್ವಲಿ. ಇದನ್ನು ಕೂಡ ಮುಂಗಾರಿನಾಗೆ ಶಿಫಾರಸು ಮಾಡ್ತಾ ಇದ್ದೇವೆ. ಅಂದರೆ ಏನಪ್ಪ ಅಂದರೆ ಮಳೆ ಜಾಸ್ತಿ ಆಗಬಾರ್ದು. ಮಳೆ ನಮ್ಮ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಕಡಿಮೆ ಇದೆ ಇದೆ ಅಂದರೆ ಇದನ್ನು ನಾವು ಮಂಗಳೂರಿನಲ್ಲಿ ಬೆಳೆಯೋಕ್ಕಾಗಲ್ಲ, ಚಿಕ್ಕಮಗಳೂರಲ್ಲಿ ಬೆಳೆಯೋಕ್ಕಾಗಲ್ಲ, ಶಿವಮೊಗ್ಗದಲ್ಲಿ ಬೆಳೆಯೋಕ್ಕಾಗಲ್ಲ, ಕೂರ್ಗಲ್ಲಿ ಬೆಳೆಯೋಕ್ಕಾಗಲ್ಲ. ಆ ಏರಿಯಾ ಬಿಟ್ಟು ಬೇರೆ ಏರಿಯಾಗಳಲ್ಲಿ ಮಳೆ ಎಲ್ಲಿ ಕಡಿಮೆ ಇದೆ ಅಲ್ಲಿ ಒಣ ಪ್ರದೇಶದಲ್ಲಿ, ಅಂದರೆ ಡ್ರೈಲ್ಯಾಂಡ್ ಅಂತ ಹೇಳ್ತೀವಿ, ಒಣ ಪ್ರದೇಶದಲ್ಲಿ ಈ ಬೆಳೆಯನ್ನು ಯಶಸ್ವಿಯಾಗಿ ಬೆಳ್ಕೋಬೋದು. ಹೇಗಪ್ಪ ಅಂತ ಅಂದರೆ ಚೆನ್ನಾಗಿ ಭೂಮಿ ತಯಾರಿಕೆ ಮಾಡಬೇಕು. ಸಾಲಿಂದ ಸಾಲಿಗೆ ನಲವತ್ತೈದು ಸೆಂಟಿಮೀಟರ್ ಇರೋ ಥರ, ಅಂದರೆ ಒಂದೂವರೆ ಅಡಿ ಇರೋ ಥರ ನಾವು ಬಿತ್ತನೆ ಮಾಡ್ಕೋಬೇಕು. ಮುಂಗಾರಿನಲ್ಲಿ ಜೂನ್ ಜುಲೈ ಬಿತ್ತನೆ ಸೂಕ್ತ ಕಾಲ. ಲೇಟ್ ಆದರೂ ನಡೆಯುತ್ತೆ. ಒಂದು ವೇಳೆ ಮಳೆ ಆಗಲಿಲ್ಲಪ್ಪ ಜೂನ್ ಜುಲೈನಲ್ಲಿ, ಆಗಸ್ಟಲ್ಲಿ ಮಳೆ ಆಯಿತು, ಆಗಸ್ಟಲ್ಲೂ ಹಾಕಿದ್ರೂ ಬರುತ್ತೆ. ಒಂದು ವೇಳೆ ಆಗಸ್ಟಲ್ಲೂ ಮಳೆ ಆಗಲಿಲ್ಲಪ್ಪ, ಸೆಪ್ಟೆಂಬರಲ್ಲಿ ಮಳೆ ಹಾಕಬೇಕು. ಸೆಪ್ಟೆಂಬರಲ್ಲಿ ಮಳೆ ಬಿತ್ತು, ಸೆಪ್ಟೆಂಬರಲ್ಲಿ ಹಾಕಿದ್ರೂ ಮಳೆ ಬರುತ್ತೆ ಬರುತ್ತೆ ಚೆನ್ನಾಗಿ ಬರುತ್ತೆ, ತೊಂದರೆ ಇಲ್ಲ. ವರ್ಷದಲ್ಲಿ ಎಲ್ಲ ಕಾಲದಲ್ಲೂ ಬರುತ್ತೆ. ಆದರೆ ಇದಕ್ಕೆ ಸೂಕ್ತ ಕಾಲ ಮುಂಗಾರು ಅಂತ ಹೇಳ್ತೀವಿ. ತಡವಾದ ಮುಂಗಾರು, ಎಸ್ಪೆಷಲಿ ತಡವಾದ ಮುಂಗಾರು ಅಂತ ಹೇಳ್ತೀವಿ. ಅಂದರೆ ಮಳೆ ಒಂದು ವೇಳೆ ಡ್ರಾಟ್ ಬಂದುಬಿಡ್ತು ಏಪ್ರಿಲ್ ಮೇನ ಜ ಜೂನ್ ಜುಲೈನಲ್ಲಿ, ಆಗಸ್ಟಲ್ಲಿ ಮಳೆ ಬಂತು ಅವಾಗ ಹಾಕ್ಬೋದು, ಸೆಪ್ಟೆಂಬರಲ್ಲಿ ಮಳೆ ಬಂತು ಆಗ ಹಾಕ್ಬೋದು. ಮಳೆಗಾಲಕ್ಕೇ ಬೆಳ್ಕೋಬೋದು. ಒಂದೂವರೆ ಅಡಿ ಸಾಲಲ್ಲಿ ಬೆಳಿಬೇಕು. ಜೊತೆಗೆ ಅರ್ಧ ಕೆ ಜಿ ಬೀಜ ಬೇಕಾಗುತ್ತೆ. ಇದು ಅರ್ಧ ಕೆ ಜಿ ಬೀಜವನ್ನು ನಾವು ಎಕರೆಗೆ ಎಕರೆಗೆ ಅರ್ಧ ಕೆ ಜಿ ಬೀಜವನ್ನು ಒಂದು ಮೂರು ಕೆ ಜಿ ಮರಳಲ್ಲಿ ಮಿಕ್ಸ್ ಮಾಡಿ ನಾವು ಬಿತ್ತನೆಯನ್ನು ಮಾಡಬೇಕು. ಕೈಯಲ್ಲೇ ಬಿತ್ತನೆ ಮಾಡಬೇಕು. ಮೊದಲು ಸಾಲು ಹೊಡೆದು ಬಿಡಬೇಕು, ಆಮೇಲೆ ಕೈಯಲ್ಲೇ ಬಿತ್ತನೆ ಮಾಡಬೇಕು. ತದನಂತರದಲ್ಲಿ ಹುಟ್ಟಾದಮೇಲೆ ಒಂದು ಐದು ದಿನಕ್ಕೆ ಬೆ ಜರ್ಮಿನೇಷನ್ ಬರುತ್ತೆ, ಅಂದರೆ ಮೊಳಕೆ ಬರುತ್ತೆ. ಹದಿನೈದರಿಂದ ಇಪ್ಪತ್ತು ದಿನದಲ್ಲಿ ಅದನ್ನು ತೆಳು ಮಾಡ್ಕೋಬೇಕು. ಸೊಪ್ಪಾಗಿ ಬಳಸ್ಕೋಬೋದು. ಅದನ್ನು ತೆಳು ಮಾಡಿದಾಗ ಸೊಪ್ಪು ಬರುತ್ತೆ ನಮಗೆ. ಸೊಪ್ಪನ್ನು ನಾವು ಬಳಸ್ಕೋಬೋದು. ಇದನ್ನು ಸೊಪ್ಪಿಗೆ ತೆಳು ಮಾಡಿದಾಗ ಏನು ಬರುತ್ತೆ ಅದನ್ನು ಸೊಪ್ಪಿಗಾಗಿ ಮಾರಾಟ ಮಾಡ್ಬೋದು. ಸೊಪ್ಪಿಗೂ ಕೂಡ ಸೂಟಬಲ್ ಆಗುತ್ತೆ ಇದು. ಅಂದರೆ ಎಳೆ ಇದ್ದಾಗ ಸೊಪ್ಪಿಗೆ ಬಳಸ್ಕೋಬೋದು, ಈ ದೊಡ್ಡದಾಗಾದಾಗ ಬೀಜಕ್ಕೋಸ್ಕರ ಬೆಳೆಯೋಂಥದ್ದು ಇದು. ಆದ್ದರಿಂದ ಇದನ್ನು ಯಶಸ್ವಿಯಾಗಿ ರೈತರು ಕೂಡ ಬೆಳ್ಕೋಬೋದು. ಮೂವತ್ತು ದಿನದಲ್ಲಿ ಇದನ್ನು ಏನು ಮಾಡಬೇಕು, ಮಣ್ಣು ಏರು ಹಾಕೋದು ಭಾಳ ಇಂಪಾರ್ಟೆಂಟು. ಇದು ಬಿದ್ದೋಗೋದು ಜಾಸ್ತಿ. ಇದು ನಮ್ಮದೆಲ್ಲ ಇವಾಗ ಬೇರೆ ಬೆಳೆಗಳು ಇವಾಗ ಬಿದ್ದೋಗ್ತದೆ, ರಾಗಿ ಕೂಡ ಬಿದ್ದೋಗುತ್ತೆ. ಯಾಕೆಂದರೆ ಅದು ಗಟ್ಟಿ ಇರಲ್ಲ ಕಾಂಡ, ಇದು ಕೂಡ ಗಟ್ಟಿ ಇರಲ್ಲ ಕಾಂಡ. ಆದ್ದರಿಂದ ಬಿದ್ದೋಗ್ದಂಗೆ ಮಣ್ಣು ಕೊಡ್ಬೇಕು ಜಾಸ್ತಿ. ಈ ಕಬ್ಬಿಗೆ ಕೊಡ್ತಾರಲ್ಲ ಆ ರೀತಿ ಕೊಟ್ಟರೆ ಒಳ್ಳೇದು ಇದಕ್ಕೆ. ಇದು ಒಂದು ಮಣ್ಣು ಕೊಟ್ಕೊಂಡು ಒಂದು ಏನು ಮೇಲು ಗೊಬ್ಬರವಾಗಿ ಮೂವತ್ತು ದಿನದಲ್ಲಿ ಕೊಡಬೇಕು ಗೊಬ್ಬರ. ರಾಸಾಯನಿಕ ಗೊಬ್ಬರ ಆಗಲಿ, ಕೊಟ್ಟಿಗೆ ಗೊಬ್ಬರ ಆದರೆ ಹದಿನೈದು ದಿನ ಮುಂಚೆ ಹಾಕಬೇಕು. ಬಿತ್ತನೆ ಮಾಡೋದಕ್ಕಿಂತ ಹದಿನೈದು ದಿನ ಮುಂಚೆ ಕೊಟ್ಟಿಗೆ ಗೊಬ್ಬರ ನಾಲ್ಕು ಟನ್ನು ಪ್ರತಿ ಎಕರೆಗೆ, ಪ್ರತಿ ಎಕರೆಗೆ ನಾಲ್ಕು ಟನ್ನನ್ನು ನಾವು ಕೊಟ್ಟಿಗೆ ಗೊಬ್ಬರ ಸೇರಿಸ್ಬೇಕಾಗುತ್ತೆ. ಜೊತೆಗೆ ಬಿತ್ತನೆ ಮಾಡಬೇಕಾದ್ರೆ ಒಂದು ಸ್ವಲ್ಪ ರಾಸಾಯನಿಕ ಗೊಬ್ಬರವನ್ನು ಸ್ವಲ್ಪ ಬೆಳ್ಕೋಬೋದು, ಏನು ತೊಂದರೆ ಇಲ್ಲ. ಯಾಕೆಂದರೆ ಕೀಟನಾಶಕ ಬಳಸಲಿಲ್ಲ ಅಂತಂದರೆ ಇದು ಏನೇ ರಾಸಾಯನಿಕ ಗೊಬ್ಬರ ಬಳಸಿದ್ರೆ ಅದೇನು ತೊಂದರೆ ಆಗಲ್ಲ. ಕೀಟನಾಶಕ ಯಾವಾಗ ನಾವು ಬಳಸ್ತೀವಿ ಪೆಸ್ಟಿಸೈಡ್ಸು, ಅದೇನೇ ನಮ್ಮ ಬೀಜದಲ್ಲಿ ಅದೇ ಸೇರ್ಕೊಳ್ಳೋದು, ಅದನ್ನೇ ನಾವು ತಿನ್ನೋದು. ಇವಾಗ ತರಕಾರಿಲಿ ಏನು ತಿಂತಾ ಇದ್ದೀವಿ ಆ ರೀತಿ ಆಗ್ಬಿಡುತ್ತೆ. ಆದ್ದರಿಂದ ಇದಕ್ಕೆ ರಾಸಾಯನಿಕ ಗೊಬ್ಬರ ಬಳಸೋದು ಏನು ಅಂತ ಹಾನಿಕಾರಕ ಏನಿಲ್ಲ. ಆದ್ದರಿಂದ ಒಂದು ಅರ್ಧ ಬ್ಯಾಗು ಅದನ್ನು ನಾವು ಏನು ಕಾಂಪ್ಲೆಕ್ಸು ಬಿತ್ತನೆ ಮಾಡಬೇಕಾದ್ರೆ ಬಳಸಬೇಕು. ಆಮೇಲೆ ಮೂವತ್ತು ದಿನದಲ್ಲಿ ಅರ್ಧ ಬ್ಯಾಗ್ ಯೂರಿಯಾ, ರಾ ಸಾರಜನಕ ಅಂತ ಹೇಳ್ತೀವಿ, ಸಾರಜನಕವಾಗ ಸಾರಜನಕವನ್ನು ಮೇಲ್ಗೊಬ್ಬರವಾಗಿ ಕೊಡಬೇಕು. ಮೇಲ್ಗೊಬ್ಬರಗೆ ಕೊಟ್ಟು ಮಣ್ಣನ್ನು ಏರ್ ಹಾಕ್ಬಿಟ್ಟು ಬಿಟ್ಬಿಟ್ರೆ ಅಲ್ಲಿಗೆ ಇದರ ವ್ಯವಸಾಯ ಮುಗೀತು. ತೊಂಬತ್ತು ನಲ್ವತ್ತು ದಿನದಲ್ಲಿ ಇದು ಪ ಹೂವು ಬರುತ್ತೆ. ನಲವತ್ತರಿಂದ ನಲವತ್ತೈದು ದಿನದಲ್ಲಿ ಹೂವು ಬಂದುಬಿಡುತ್ತೆ. ಹೂವು ಬಂದಾದಮೇಲೆ ಅದು ಬೆಳ್ಕತ್ತಾ ಹೋಗುತ್ತೆ. ಬೆಳ್ಕತ್ತಾ ಹೋಗಿ ತೊಂಬತ್ತು ದಿನದಲ್ಲಿ ನಮಗೆ ಕಟಾವು ಬಂದುಬಿಡುತ್ತೆ. ಎಂಬತ್ತೈದರಿಂದ ತೊಂಬತ್ತು ದಿನದಲ್ಲಿ ಇವೆಲ್ಲವೂ ಅಷ್ಟೇ, ಮೂರು ವೆರೈಟಿಗಳು ಐದರಿಂದ ಹದಿನ ಹತ್ತು ದಿನ ಡಿಫ್ರೆನ್ಸ್ ಆಗುತ್ತೆ ಅಷ್ಟೇ. ಇದು ಎಂಬತ್ತೈದು ದಿನಕ್ಕೆ ಬಂದ್ಬಿಡುತ್ತೆ, ಬೇಗ ಬಂದ್ಬಿಡುತ್ತೆ. ಇದು ಸುವರ್ಣ ತೊಂಬತ್ತು ದಿನಕ್ಕೆ ಬರುತ್ತೆ, ಅದು ಒಂದು ಒಂದು ತೊಂಬತ್ತೈದರಿಂದ ನೂರು ದಿನಕ್ಕೆ ಬರುತ್ತೆ ಕೆ ಬಿ ಜೆ ಫಿಫ್ಟೀನು. ಈ ರೀತಿ ಕಟಾವು ಮಾಡೋದು ಹೇಗೆಯಪ್ಪ ಅಂತ ಅಂದರೆ, ಇದನ್ನು ತೆನೆಯನ್ನು ಕುಯ್ಕೋಬೇಕು. ತೆನೆ ಕುಯ್ದು ಅಲ್ಲೇ, ಅಂದರೆ ಇದು ಜಾಸ್ತಿ ಉದುರೋಗೋ ಚಾನ್ಸಸ್ ಇರುತ್ತಿದ್ದು, ಅದಕ್ಕೇನೆ ಅಲ್ಲೇ ಮಾಗಿಸ್ಬಾರ್ದು ಇದನ್ನು. ತೊಂಬತ್ತು ದಿನ ಅಂದರೆ ತೊಂಬತ್ತು ದಿನದಲ್ಲಿ ಕಟಾವು ಮಾಡಿಬಿಡ್ಬೇಕು. ಅದು ತೆನೆ ನೋಡಿದ್ರೆ ಗೊತ್ತಾಗುತ್ತೆ ನಮಗೆ, ಕೈಗೆ ಒಂದು ಸ್ವಲ್ಪ ಉದುರಿಸ್ಕೊಂಡು ನೋಡಿದ್ರೆ ಉದುರ್ತಾ ಇರುತ್ತೆ ಬೀಜ, ಹಸಿ ಬೀಜನೇ. ಆ ಬೀಜವನ್ನು ನಾವು ತೆನೆಯನ್ನು ಕುಯ್ಕೊಂಡು ಚೀಲಕ್ಕೆ ಹಾಕೊಂಡು ಆಮೇಲೆ ಟಾರ್ಪಲ್ನಲ್ಲಿ ಏನಾದರೂ ಅದನ್ನು ನಾವು ಇದು ಮಾಡ್ಕೋಬೋದು, ಬಡ್ಕೋಬೋದು. ಉದುರೋ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಭೂಮಿನಲ್ಲಿ ಜಾಸ್ತಿ ಬಿಡಬಾರ್ದು ಅದನ್ನು. ಬೇಗ ಕಟಾವು ಮಾಡಿಬಿಡ್ಬೇಕು. ಬೇಗ ಕಟಾವು ಮಾಡಿದ್ರೆ ಒಳ್ಳೆಯ ಇಳುವರಿನ ತಗೋಬೋದು. ಇದು ಸುಮಾರು ಒಂದು ಎಕರೆಗೆ ಒಂದು ಐದರಿಂದ ಆರು ಕ್ವಿಂಟಲ್ ಬರುತ್ತೆ. ಇದು ಐದರಿಂದ ಆರು ಕ್ವಿಂಟಲ್ ಬರುತ್ತೆ. ಇವತ್ತು ಮಾರುಕಟ್ಟೆ ಬೆಲೆ ಎಂಟು ಸಾವಿರದಿಂದ ಹತ್ತು ಸಾವಿರ ಇದೆ ಒಂದು ಕ್ವಿಂಟಲ್ಗೆ. ಆದ್ದರಿಂದ ಇದು ಬೆಳೆದ್ರೂ ಕೂಡ ಮಾರುಕಟ್ಟೆ ನಾವೇ ತಗೋತೀವಿ. ನಮ್ಮ ವಿಶ್ವವಿದ್ಯಾಲಯದಲ್ಲೇ ಪರ್ಚೇಸ್ ಮಾಡ್ತಾಯಿದ್ದೀವಿ ರೈತರಿಂದ. ಯಾರು ರೈತರು ಆಸಕ್ತಿ ಇದ್ದಾರೆ ಅವ್ರಿಗೆ ಬೀಜ ನಾವೇ ಕೊಡ್ತೀವಿ. ಅವರಿಂದ ನಾವು ಮತ್ತೆ ನಾವೇ ಖರೀದಿ ಮಾಡ್ತೀವಿ ಎಂಟು ಸಾವಿರ ರೂಪಾಯಿಗೆ ಕೆ ಕ್ವಿಂಟಲು ಕ್ವಿಂಟಲ್ ಎಂಟು ಸಾವಿರ ರೂಪಾಯಿಗೆ ಖರೀದಿ ಮಾಡಿ. ಕಂಪ್ನಿಗಳಿದ್ದಾವೆ ಬೆಂಗಳೂರಿನಲ್ಲಿ, ಕಂಪ್ನಿಯವರು ಇದನ್ನು ಡಿಮ್ಯಾಂಡ್ ಇದೆ ಇವಾಗ. ಬೇರೆ ಬೇರೆ ಮಹಿಳಾ ಸ್ವಸಹಾಯ ಸಂಘಗಳು ಕೂಡ ಇದನ್ನು ಅದನ್ನು ಚಿಕ್ಕಿ ಲಡ್ಡು ಮಾಡ್ತಾಯಿದ್ದಾರೆ. ನಾವೇ ನಮ್ಮ ಒಂದು ವಿಶ್ವವಿದ್ಯಾಲಯದಿಂದ ಆ ಚಿಕ್ಕಿ ಲಡ್ಡುನ ಅವರಿಗೆ ಟ್ರೈನಿಂಗ್ ಕೊಟ್ಟು, ಅವರಿಗೆ ಮಿಷಿನರಿ ಕೊಟ್ಟು ಅವ್ರಿಗೆ ನಾವು ಸಹಾಯ ಮಾಡಿದ್ದೇವೆ.
ಬೇರೆ ಬೇರೆ ಯೋಜನೆಗಳಿಂದ ಆರ್ ಕೆ ವಿ ಯೋಜನೆ ಅಂತ ಬರುತ್ತೆ, ಅದರಿಂದ ಮಾಡಿದ್ದೇವೆ. ಅವರು ಅದನ್ನು ಮಾಡ್ತಾ ಡಿಮ್ಯಾಂಡ್ ಇರೋದ್ರಿಂದ ಇದನ್ನು ಬೆಳೆದ್ರೂ ಕೂಡ ನಾವೇ ವಾಪಸ್ಸು ಬೈಬ್ಯಾಕ್ ಸಿಸ್ಟಮ್ ಮಾಡ್ತೀವಿ ಅಂತ ಹೇಳ್ತೀವಿ. ಒಂದು ಎಕರೆಗೆ ಒಂದು ಹತ್ತರಿಂದ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಖರ್ಚು ಬರುತ್ತೆ. ಒಂದು ಐದು ಕ್ವಿಂಟಲ್ ಬಂದರೂ ಕೂಡ ಐದು ಕ್ವಿಂಟಲ್ ಬಂದರೂ ಕೂಡ ಎಂಟೈದು ನಲ್ವತ್ತು ನಾಲ ನಲ್ವತ್ತು ಸಾವಿರ ರೂಪಾಯಿ ಬರುತ್ತೆ. ಹತ್ತು ಸಾವಿರ ಹನ್ನೆರಡು ಸಾವಿರ ಹೋದರೂ ಕೂಡ ಒಂದು ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಎಕರೆಗೆ ಲಾಭ ಮಾಡ್ಬೋದು. ಮತ್ತು ಏನಪ್ಪ ಅಂದರೆ ಇದು ಕಡಿಮೆ ಅವಧಿಯಲ್ಲಿ ಬರುತ್ತೆ. ಕೀಟನಾಶಕ ಯಾವುದೇ ಜಾಸ್ತಿ ಬಳಸೋಂಗಿಲ್ಲ ಇದಕ್ಕೆ. ರೋಗ ಕೀಟ ಕಡಿಮೆ ಇರೋದ್ರಿಂದ ಕಡಿಮೆ ಗೊಬ್ಬರದಲ್ಲಿ ಕಡಿಮೆ ಇದರಲ್ಲಿ ಬೆಳ್ಕೋಬೋದು. ಮತ್ತು ಇದರ ಪೌಷ್ಟಿಕಾಂಶ ಚೆನ್ನಾಗಿರೋದ್ರಿಂದ ನಾವೇ ಅದನ್ನು ಮನೆಯಲ್ಲಿ ಬಳಸಿ ಇದರ ಬೀಜವನ್ನು ತಿಂದು ನಮ್ಮ ಆರೋಗ್ಯ ಚೆನ್ನಾಗಿ ಇಟ್ಕೋಬೋದು. ಇದರಲ್ಲಿ ನಾನು ಹೇಳ್ದಲ್ಲ, ಆಂಟಿ ಆಕ್ಸಿಡೆಂಟ್ಗಳು ಇರೋದ್ರಿಂದ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಒದಗಿಸುತ್ತೆ ಇದು. ಮತ್ತು ಪ್ರೋಟೀನ್ ಚೆನ್ನಾಗಿರೋದ್ರಿಂದ ನಮಗೆ ಬೇಕಾದ ದಿನಕ್ಕೆ ಎಷ್ಟು ಬೇಕು ಪ್ರೋಟೀನು ಇದರಲ್ಲೇ ನಾವು ತಗೋಬೋದು. ಮತ್ತು ಸ್ನ್ಯಾಕ್ಸಲ್ಲಿ ತಿನ್ ತಿನ್ಕೋಬೋದು ಬೆಳಗ್ಗೆ ಮಕ್ ಸಣ್ಣ ಮಕ್ಕಳಿಗೆ ಎಸ್ಪೆಷಲಿ. ಏನು ಚಿಕ್ಕಿ ಅಂತ ಬರುತ್ತೆ, ನಾವೆಲ್ಲ ಇವಾಗ ಸಣ್ಣ ಮಕ್ಕಳುಗಳು ನೋಡ್ತಾ ಇರ್ಬೋದು, ಬೇರೆ ಬೇರೆ ಏನು ಚಿಪ್ಸು ಮತ್ತು ಇಂಥ ಲೇಸ್ ಅಂತ ತಿಂತವೆ. ಅವೆಲ್ಲ ತಿನ್ನೋದ್ರಿಂದ ತಿನ್ನೋದಕ್ಕಿಂತ ಇದು ಒಳ್ಳೆ ಆರೋಗ್ಯಕ್ಕೆ ಉತ್ತಮ ಅಂತಲೇ ಹೇಳ್ಬೋದು. ಇಳುವರಿ ಹೇಳಿದೆ, ಇದಕ್ಕೆ ಮಾರುಕಟ್ಟೆನೂ ಹೇಳಿದ್ದೀನಿ. ಇದ್ರ ಮಾರುಕಟ್ಟೆ ಅದೇ ನಾವೇ ತಗೋತಾ ಇದ್ದೀವಿ ಸದ್ಯಕ್ಕೆ. ಈಗ ಮಾರುಕಟ್ಟೆ ಜಾಸ್ತಿ ಇರೋದು ಅಹಮದಾಬಾದಲ್ಲಿದೆ. ಇದಕ್ಕೆ ಮಾರುಕಟ್ಟೆ ಅಹಮದಾಬಾದಲ್ಲಿ ಇದರ ಮಾರುಕಟ್ಟೆನೂ ಸಪ್ರೇಟ್ ಇದೆ. ಇದು ಬೇರೆ ದೇಶಕ್ಕೂ ಕೂಡ ಎಕ್ಸ್ಪೋರ್ಟ್ ಆಗ್ತಾ ಇದೆ. ನಮ್ಮ ದೇಶದಲ್ಲಿ ಗುಜರಾತಲ್ಲಿ ಜಾಸ್ತಿ ಬೆಳೀತಾರೆ ಇದನ್ನು. ನಮ್ಮ ಕರ್ನಾಟಕದಲ್ಲಿ ಕಡಿಮೆ ಏರಿಯಾ ಕಡಿಮೆ ಏರಿಯಾ ಈಗ ಪ್ರಚಾರ ಮಾಡ್ತಾ ಇದ್ದೇವೆ. ಇದನ್ನು ಬೆಳೆದ್ರೂ ಕೂಡ ರೈತರು ನಾವಿವಾಗ ವಾಪಸ್ ನಾವೇ ತಗೊಳ್ಳೋದ್ರಿಂದ ಆಸಕ್ತ ರೈತರು ನನ್ನ ಒಂದು ಮೊಬೈಲ್ ಸಂಖ್ಯೆನ ಸಂಪರ್ಕ ಮಾಡ್ಬೋದು. ನನ್ನ ಮೊಬೈಲ್ ಸಂಖ್ಯೆ ಈ ರೀತಿ ಇದೆ: ಒಂಬತ್ತು ಒಂಬತ್ತು ಎಂಟು ಆರು ಏಳು ಮೂರು ಐದು ಒಂದು ನಾಲ್ಕು ಆರು, double nine eight six seven three five one four six. ಈ ನಂಬರ್ಗೆ ಸಂಪರ್ಕ ಮಾಡ್ಬೋದು. ಮಾಡಿದ್ರೆ ಹೆಚ್ಚಿನ ಮಾಹಿತಿಯನ್ನು ರೈತರಿಗೆ ಕಲ್ಪಿಸೋಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.